ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ಮತ್ತು ಅಕ್ರಮ ಕಳ್ಳಸಾಗಣೆ ದಿನಾಚರಣೆಯ ಪ್ರಯುಕ್ತ ನಾಪೋಕ್ಲು ಪೊಲೀಸರಿಂದ ನಾಪೋಕ್ಲು ವಿಭಾಗದ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸುವ ಕಾರ್ಯಕ್ರಮ ನಡೆಯಿತು.
ಸ್ವಾಗತಿಸುತ್ತೇನೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಾಪೋಕ್ಲು ಠಾಣೆಯ ಪೊಲೀಸ್ ಸಿಬ್ಬಂದಿಯವರನ್ನು ಆದರದಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನನ್ನ ಸಹೋದ್ಯೋಗಿ ಮಿತ್ರರು ಹಾಗೂ ವಿದ್ಯಾರ್ಥಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಮುಂದಿನ ಜಾಗೃತಿ ಕಾರ್ಯಕ್ರಮವನ್ನು ನಡೆಸಿಕೊಡಲು ಮಂಜು ಮಂಜುನಾಥ್ ಸರ್ ಅವರನ್ನ ಕೇಳಿಕೊಳ್ಳುತ್ತೇನೆ.
ಜಾಗೃತಿ ಮೂಡಿಸಲು, ಅದರಿಂದಾಗುವ ಅಪಾಯಗಳ ಬಗ್ಗೆ ಇತರರಿಗೆ ಅರಿವು ಮೂಡಿಸಲು ಹಾಗೂ ಮಾದಕ ದ್ರವ್ಯದ ದುರುಪಯೋಗದ ಹಿಡಿತದಿಂದ ಮುಕ್ತವಾದ ಸಮು ಸಮುದಾಯವನ್ನು.
ದುಷ್ಪರಿಣಾಮದ ಕುರಿತು ಜಾಗೃತಿ ಮೂಡಿಸಲು,
ದುಷ್ಪರಿಣಾಮದ ಕುರಿತು ಜಾಗೃತಿ ಮೂಡಿಸಲು, ಅದರಿಂದ ಉಂಟಾಗುವ ಅಪಾಯದ ಬಗ್ಗೆ
ಅದರಿಂದ ಉಂಟಾಗುವ ಅಪಾಯಗಳ ಬಗ್ಗೆ ಇತರರಿಗೆ ಅರಿವು ಮೂಡಿಸಲು
ಇತರರಿಗೆ ಅರಿವು ಮೂಡಿಸಲು.
ಹಾಗೂ.
ನಾಪೋಕ್ಲು ಠಾಣಾಧಿಕಾರಿ ಮಂಜುನಾಥ್ ಮಾತನಾಡಿ, ಸಾಮಾಜಿಕ ಪಿಡುಗು ನಿವಾರಿಸಿ ಉತ್ತಮ ಸಮಾಜ ನಿರ್ಮಾಣಕ್ಕೆ ವಿದ್ಯಾರ್ಥಿ ದೆಸೆಯಿಂದಲೇ ಎಲ್ಲರೂ ತೊಡಗಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಅದರಂತೆ ಮಕ್ಕಳ ಮೇಲಿನ ದೌರ್ಜನ್ಯವನ್ನು ತಡೆಗಟ್ಟಲು ಸರ್ಕಾರದ ನಿಯಮಗಳನ್ನು ವಿವರಿಸಿ ಮಕ್ಕಳಿಗೆ ಅದನ್ನು ಗಮನದಲ್ಲಿಟ್ಟು ಪಾಲಿಸುವಂತೆ ವಿವರಿಸಿದರು.
ಎಲ್ಲ ತಂದು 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 ಮೆಡಿಕಲ್ ಮಾಡಿಸ್ತಾ ಇದ್ದೀವಿ. ಹ್ಞೂ ಮೊನ್ನೆ ಇಬ್ಬರ ಮೇಲೆ ಎಫ್ I R ಮಾಡಿದ್ದೀವಿ, ಇವತ್ತು ಒಬ್ಬನ ಮೇಲೆ ಎಫ್ I R ಅಲ್ಲಿ ಹಾಕಿದ್ದೀವಿ. ಜಸ್ಟ್ ಏನೋ ಕನ್ಸಂಪ್ಷನ್, ಕನ್ಸ್ಯೂಮ್ ಮಾಡಿದ್ವಿ. ಹಾಂ, ಗೊತ್ತಾಯ್ತಲ್ಲ? ಯಾರಿಗೆ ಡ್ರಗ್ಸ್ ಅಂದರೆ ಯಾವ್ಯಾವುದು ಯಾರಾದರೂ ಹೇಳ್ತೀರಾ? ಒಬ್ಬರು ಒಬ್ರು ಯಾರಾದರೂ ಹೇಳ್ತೀರಾ? ಹಾಂ, ನಾವು ಯಾವುದನ್ನೀಗ ಲೀಡಿಂಗ್ ಡ್ರಗ್ಸ್ ಅಂತ ಯಾವುದನ್ನು ಕರಿತೀವಿ ನಾವೀಗ ಜಾಸ್ತಿ ಇಲ್ಲಿ ಇದಿರೋದು? ಹಾಂ, ಹೇಳ್ತೀರಾ? ಗಾಂಜಾ ನೋಡಿದಿರಾ ಯಾರಾದರೂ? ಗಾಂಜಾ ತರಬೇಕಿತ್ತಲ್ಲ ಅವರಿಗೆ, ಅದನ್ನು ತೋರಿಸ್ಬೇಕಿತ್ತು ಹುಡುಗರಿಗೆ. ಅದು ನಾನು ಇಟ್ಕೊಂಡೆ ಬಂದು. ಹ್ಞೂ ನೀವು ತೊಂದರೆ ಇಲ್ಲ, ಗೂಗಲ್ ಸರ್ಚ್ ಮಾಡಿದ್ರೆ ಸಾಕು. ಕ್ಯಾನಬಿಸ್ ಅಂತ ಹೊಡೆದ್ರೆ, ಕ್ಯಾನಬಿಸ್ ಕ್ಯಾನಬಿಸ್ ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಗೂಗಲಲ್ಲೇ ಬರುತ್ತೆ ಕ್ಲೀನಾಗಿ ಅದ್ರದ್ದು.
ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಂದ ಮಾದಕ ವಸ್ತುಗಳ ಬಳಕೆಯಿಂದ ಉಂಟಾಗುವ ದುಷ್ಪರಿಣಾಮಗಳ ಕುರಿತಾದ ವಿವಿಧ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಠಾಣಾಧಿಕಾರಿ ಮಂಜುನಾಥ್ ವಿದ್ಯಾರ್ಥಿಗಳಿಗೆ ಪ್ರತಿಜ್ಞಾವಿಧಿ ಬೋಧಿಸಿದರು.
ಅರಿವು ಮೂಡಿಸಲು ಹಾಗೂ ಮಾದಕ ದ್ರವ್ಯದ ದುರುಪಯೋಗದ ಹಿಡಿತದಿಂದ ಮುಕ್ತವಾದ ಸಮುದಾಯವನ್ನು ನಿರ್ಮಿಸಲು ನಾನು ಪ್ರತಿಜ್ಞೆಯನ್ನು ಮಾಡುತ್ತೇನೆ. ಜೈ.
ಕಾರ್ಯಕ್ರಮದಲ್ಲಿ ಮಡಿಕೇರಿ ಗ್ರಾಮಾಂತರ ವೃತ್ತ ನಿರೀಕ್ಷಕ ಎಲ್ ಅರುಣ್ ರವರು ಮಾತನಾಡಿ, ಮಾದಕ ವಸ್ತುಗಳ ಬಳಕೆಯಿಂದ ಉಂಟಾಗುವ ದುಷ್ಪರಿಣಾಮ, ಅದರ ನಿರ್ಮೂಲನೆ, ಅವ್ಯಾಹತವಾಗಿ ನಡೆಯುತ್ತಿರುವ ಕಳ್ಳ ಸಾಗಣೆಯ ಕುರಿತು ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಿದರು. ಸಂದರ್ಭ ಆಯಾ ಶಾಲೆಯ ಪ್ರಾಂಶುಪಾಲರು, ಮುಖ್ಯ ಶಿಕ್ಷಕರು, ಶಾಲೆಯ ಆಡಳಿತ ಮಂಡಳಿ ಅಧ್ಯಕ್ಷರು, ಶಿಕ್ಷಕ ಉಪನ್ಯಾಸಕ ವೃಂದ, ಶಾಲೆಯ ಸಿಬ್ಬಂದಿ ವರ್ಗ ಹಾಗೂ ನಾಪೋಕ್ಲು ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಹಾಜರಿದ್ದರು.
ಭವ್ಯ, ಭವ್ಯ.
ಹೇಳಿ ಮಕ್ಕಳೇ, ನಿಮ್ ನಿನ್ನೆ ಸ್ಕೂಲಿಗೆ ನಿಜವಾಗ್ಲೂ ಹೋಗಿದ್ರಾ? ಹೋಗಿದ್ವಿ ಆಂಟಿ. ನಿಜವಾಗ್ಲೂ? ಓಕೆ, ಭವ್ಯ ಮಾಡಿದ್ದಾಳೆ. ಹೋಗಿ ಭವ್ಯ, ನಿನ್ ಫ್ರೆಂಡ್ಸ್.